ಎಲ್ಲಾರ ಕೈಯಾಗೂ ಮೊಬೈಲ್ ಅದಾವ, ಎಲ್ಲಾ ಆಜು ಬಾಜು ಮನೆಯಾರ ಕೈಯಾಗ ಎಲ್ಲಾ ಮೊಬೈಲ್ ಅದಾವ. ನನಗೂ ಒಂದ್ ಮೊಬೈಲ್ ಇರ್ಬೇಕಂತ ನನಗೂ ಒಂದ್ ಆಸೆ ಐತ್ಲ. ಮೊಬೈಲ್ ಒಂದರ ದಿನ ತಗೋ ಮಾಡ ಅಂತ ಒಂದ್ ದಿನಾನು ನನ್ನ ಗಂಡ ಕೊಡಿಸಿದ್ರ ಅಲ್ಲ ಅಲ್ಲ ಅಂತ ಕರೀದಾನ. ಮೊಬೈಲ್ ನನಗೂ ಬೇಕ, ಅದ್ರಾಗ ನೋಡ್ಬೇಕ, ಏನೇನು ನೋಡ್ತಾರ, ಎಲ್ಲಾರು ರೀಲ್ಸ್ ಮಾಡ್ತಾರ, ನನಗೂ ಮಾಡ್ಬೇಕಂತ ಹೇಳಿ ಆಸೆಗಲ್ಲ ಒಂದ್ ಸ್ವಲ್ಪ ತಿಳಿಯಂಗಿಲ್ಲ ಅವಂಗ. ಎಲ್ಲಾ ಬಿಟ್ಟ ನಿಂತ ಬರೇ ಮನ್ಯಾನ್ ಕೆಲ್ಸ ಮಾಡೋದು, ಅಡ್ಗಿ ಮಾಡೋದು, ಇವ್ರ ಕೆಲ್ಸ ಮಾಡೋದು, ಇದು ಬಿಟ್ಟು ಬೇರೆ ಏನು ಗೊತ್ತಿಲ್ಲ. ಇವತ್ ಬರ್ಲಿ ಅವ್.
ಏನ್ ಪಾರ್ಟಿ ಮಾಡಿದ್ದುಪ್ಪ, ಭಾಳ ಖತರ್ನಾಕ್ ಪಾರ್ಟಿ ಅಲ್ಲ. ಮಾಡ್ರು ಮಾಡ್ಬೇಕಂತ ಪಾರ್ಟಿ. ಎಲ್ಲ ಮಾಡಿದ್ದು ಕರೆ, ಬಾಟ್ಲಿ ವ್ಯವಸ್ಥಾನ ಮಾಡಿಲ್ಲ ಕೊಡ್ಸಾಲೆಗಳು. ನಾನಾ ಬಾಟ್ಲಿ ಹಾಕವ, ಎಲ್ಲ ಬಾಟ್ಲಿ ಹಾಕೋ ಗಿರಾಕಿಗಳಲ್ಲ. ಪಾರ್ಟಿಗೆ ನಾ ಎಲ್ಲ ಹಾದ್ನಿ ಕರೆ, ನಾನು ನಾನು ಹೆಂಡತಿಗಟ್ಟು ಕಟ್ಕೊಂಡ್ ಬಂದ್ರ ಪಾಳಕಿತ್ಲ. ಸುಮ್ ಸಂಜೆ ಬಸ್ತಾನಿ ಅಡ್ಗೆ ಮಾಡಿದ್ರೆ ತಪ್ತಿತ್ತ, ಭಾಳ ತಪ್ಪು ಮಾಡಿನ. ರಗಡ್ ಇತ್ತು ಕರೆ, ತಿಂಡಿ ತಗದಾಕಿತ್ತು, ತಪ್ಸಿನ. ಏನ್ ತಂದು ಏನ್ ಮಾಡಾಗಿತ್ತು? ಪೂಜಾ, ಏ ಪೂಜಾ,
ಯಾಕೆ ಒದ್ರಾಕತ್ತೀರಿ? ಎಲ್ಲಿ ಹೋಗಿದ್ರಿ? ಈಗ ಬಂದ್ರೇನ? ಈಗ ಮನಿ ನೆನಪಾತ್ ನಿಮಗ? ಮನ್ಯಾಗ ಏನ್ ತೀರ್ತಾಳೆ ಇಲ್ಲ ಅನ್ನೋದು ಒಂದ್ ಸ್ವಲ್ಪ ನೆನಪಿರ್ಬೇಕಲ್ಲ ನಿಮಗ. ಒದ್ರಕೋ ಅಂತ ಬಂದ್ಬಿಡೋದು.
ಏನಾಗೈತಿ ನಿನಗ? ಇಟ್ಟ್ಯಾಗ ಸಿಟ್ಟಿಗೆ ಬಂದಿ? ಹಿಂಗ ಒಮ್ಮೆ ರೌದ್ರಾವತಾರ ಹಿಂಗ ಬ್ಯಾರೇನಾಗೈತ್ಲ ನಿನ್ ಚಿನ್ನ? ಏನಾಗೈತಿ ನಿನಗ?
ಎಲ್ ಸಿಟ್ಟು ಬಂದಿ ನಿಮ್ಗ? ಅತ್ತಾಗಿಂದ್ರ ಸಿಟ್ಟಿಗೆ ಎದ್ದ ಬಂದಿರಿ ನೀವು. ಏನಾಗೈತ್ ನಿಮಗ? ಹೊರಗ್ ಹೋಗಿದ್ರಿ ಏನ್ರ ಮಾಡಿ ಬಂದಿರೇನು ಮತ್ತ?
ನೀವು ತಾನ ನನ್ ಮ್ಯಾಲ ಟಬರ್ ಟಬರ್ ಮಾಡ್ಕಿಸಿಂದು ಮತ್ ನನಗ ನೀವ ಸಿಡಕ್ ಬಿಡಕ್ ಮಾಡ್ಲತ್ತೀರ ಅಂತೇಳಿ ಹೆಂಗ್ ಉಲ್ಟಾ ಮಾತಾಡ್ತೈತಿ ಇದು. ಹಾ, ಏನ ಆಗೈತಿ ಇವತ್ತಿಗೆ?
ಏನ್ ವಿಚಾರ ಮಾಡತ್ರಿ ಅತ್ತಾಗ ಹೊಳ್ಳಿ? ಹಾ, ಏನ್ರಿ ಇದ್ರ ನನ್ ಮುಂದೆ ಹೇಳ್ಬೇಕಲ್ಲ ನೀವು. ಮನ್ಯಾಗ ಇರೋದು ಗೊತ್ತಿಲ್ಲ, ಹೋದಂದ್ರ ಅತ್ತಾಗ ಹೋಗ್ಬಿಡು ಸಂಚನ. ಇಲ್ಲಿ ಮನ್ಯಾಗ ಹೆಂಡತಿ ಬದುಕ ಸತ್ತ ಅನ್ನೋದು ಗೊತ್ತಾಗಂಗಿಲ್ಲ ನಿಮಗ. ಅಷ್ಟು ಮನಿದಿ ಬಗ್ಗೆ ವಿಚಾರ ಇರಂಗಿಲ್ಲ ನಿಮಗ.
ಏ ಇಲ್ಲಲ್ಲ, ಒಂದ್ ಸ್ವಲ್ಪ ದೋಸ್ತರು ಪಾರ್ಟಿ ಮಾಡಿದ್ರು, ಅದಕ್ ಹೋಗಿದ್ನಿ.
ಅದ ದೋಸ್ತರೆಲ್ಲಾ ಚಿಂತಿತ್ತಿ, ಮನ್ಯಾಗ ಹೆಂಡತಿ ಬಗ್ಗೆ ಚಿಂತಿಲ್ಲ ನಿನಗ.
ಚಿಂತಿರ್ಲಾರ್ದ ಮಾಡ್ಕೋತಾರೇನ?
ಅಯ್ಯೋ, ಚಿಂತಿರ್ಲಾರ್ದ ಮಾಡ್ಕೊಲಿ, ನೀವ್ ಯಾಕೆ ಹಿಂಗ ಇರ್ತಿದ್ರಿ? ಒಂದ್ ಸ್ವಲ್ಪ ಮನಿ ಹೆಂಡತಿ ಅನ್ನೋದ್ ನೆನಪಿರ್ಬೇಕಲ್ಲ ನಿಮಗ. ಇದಾತ ನಿಮ್ ಮಾಡ್ಕೊಂಡಿಂದ ನಂದು ಬಾಳೆ.
ನೋಡು, ನಿನ್ ಬಾಳೆಕ್ ಅಂತದೇನಾಗಿಲ್ಲ, ಸಿಟ್ಟಿಗಿರ್ಲಕ್ ಹೋಗ್ಬೇಡ. ಒಂದ್ ಸ್ವಲ್ಪ ನೀರ್ ತರೋಗ, ಕಾವಾಗ್ಲ ಐತಿ ಕೆಟ್ಟ, ಇಲ್ಲಿ ಹೊರಗ್ ಕುಂಡಿರ್ತಾನ.
ಕರ್ದಂತವ್ರಿ ಕುಂದ್ರಿ. ಅತ್ರಾಗಿಂತ್ರ ಸಿಟ್ಟಿಗೆ ಎದ್ದ ಬಂದಾನ. ಏನಾಗೈತಿ ಯಾರಿಗ್ ಗೊತ್ತಿ ಇವಂಗ? ನೀರ್ ನೀರ್ ಅಂತ ಸಾಯಾಕತಾನ. ತಗೋ ನೀರ್.
ಏನಾಗೈತಿ ನಿನಗ? ದಡಲ್ ಪಡಲ್ ದಡಲ್ ಪಡಲ್ ರಾಶಿ ಮಿಷನ್ ಒದರ್ದಂಗ ಒದರ್ಲಾಯ್ತಿಲ್ಲ, ದೇವ್ಗೆ ಬಡ್ಕೊಂಡೈತೆ ನಿಮ್ ಮೈಯಾಗ? ಒಂದ್ ಸ್ವಲ್ಪ ಸಮಾಧಾನ ಅನ್ನೋದ ಇಲ್ಲ ನಿನಗ?
ಸಮಾಧಾನ ಇರುದು ಮೈಯಾಗ ದೇವ್ಗೆ ಹೊಕ್ಕೆತನ ಅಂತ ಕೇಳ್ತಿ, ನಿನಗ್ ಗೊತ್ತಾಗಂಗಿಲ್ಲ ಸಮಾಧಾನ ಇರಾಕ. ಮದ್ವೆ ಆಗಿ ಇಷ್ಟ ವರ್ಷ ಆತ, ಏನ್ ಮಾಡಿ ನನ್ ಸಂಬಂಧ ನೀನ? ಮತ್ತ ಅದ ಅದೇನಾತು ಇದೇನಾತು, ಮಕ ಯಾಕ ಹಂಗ್ ಮಾಡಿ, ಸಿಟಿ ಯಾಕೇರಿ ಅಂತ ಕೇಳ್ತಿ ನನಗ ನೀನ್. ಏನ್ ಬೇಕು ಏನ್ ಬೇಡ ಅನ್ನೋದು ಗೊತ್ತಾಗಂಗಿಲ್ಲ. ಮದ್ವೆ ಆಗಿ ಇಷ್ಟ ವರ್ಷ ಆತ, ಏನ್ ಕಂಡೆ ನಾನಿಂದ? ಆ ಮತ್ ಮಕ ನೋಡ್ಕೊಂತ ನಿಂತಿಯಲ್ಲ. ಹೆಂಡತಿಗೆ ಏನ್ ಬೇಕು ಏನ್ ಬೇಡ ಅನ್ನೋದು ಗೊತ್ತಾಗಂಗಿಲ್ಲ. ಮತ್ತೆ ಹಿಂಗ್ ಬಾಯ್ ಬಾಯ್ ಬಿಟ್ಟು ಬೇರೆ ಹೇಳ್ಬೇಕಾಗೈತಿ.
ಲೇವ್ ನೋನ ಹೆಂಗ್ಸರ್ ಬುದ್ಧಿ ಮೊಳಕಾಲ್ ತೊಳಗತ್ತ, ಹಿಂಗ್ಯಾಕೆ ಸಿಡಕ್ ಪಿಡಕ್ ಮಾಡಾಯ್ತಿದು? ಇಡ್ ದಿನ ಸುದ್ದ ಇತ್ತ, ಇದ್ರ ಮೇಯಾಗ ಏನು ಬಂದೈತಿ ಯಾವಲ್ಲ ಒಂದು ತಿಳಿವಲ್ತಪ್ಪ. ಯಾರು ತಿರ್ಗಾಡಿ ಬರ್ತಾನಳ ಒಂದಿಟ್ಟು.
ಹೆಂಡತಿಗೆ ಏನ್ ಬೇಕು ಏನ್ ಬೇಡ ಅನ್ನೋದು ಗೊತ್ತಾಗ್ಬೇಕಲ್ಲ. ಇವ್ನ ಮಾಡ್ಕೊಂಡಾಗಿಂತ್ರ ಇದಾಗೈತಿ. ಮನಿ ಮಾಡುದು, ಕೆಲಸ ಮಾಡುದು, ಅದನ್ನ ಮಾಡುದು, ಇದನ್ನ ಮಾಡುದು, ಹಾ ಎಲ್ಲ ಬಾಯಿ ಬಿಟ್ಟು ಹೇಳೋದು ಇವಂಗ. ಇನ್ನು ಬಾಯಿ ಬಿಟ್ಟು ಹೇಳಿದ್ರ ಹೇಳ್ದಾಗರ ಅರ್ಥ ಆಕೈತಿ ನೋಡು. ಇವಂಗ ಮೊಬೈಲ್ ಕೊಡಸ್ತ್ರ ಕೊಡಸ್ತಾನ, ಇಲ್ಲಾಂದ್ರೆ ಇವನ್ ಜೊತೆ ಮಾತಾಡೋದಿಲ್ಲ, ಇವ್ನು ಉಸಾಬ್ರಿ ಮಾಡಂಗಿಲ್ಲ. ಎಲ್ ಹೋದ ನೋಡ್ತೇನೆ ನಾವು.
ನೋನ ದೋಸ್ತರು ಕೂಡ ಫುಲ್ ಖುಷಿಲೇ ಪಾರ್ಟಿ ಮಾಡ್ಕಿಸಿಂದ ಮನಿಗೆ ಬಂದು ನಕ್ಕೋತ್ ಕಲ್ಕೋತ್ ಹಿಂತಿ ಕೂಡ ಒಂದ್ ಎರಡು ಮಾತು ಮಾತಾಡ್ಬೇಕಂದ್ರ ಬರೋಣ ಸಿಡಕ್ ಪಿಡಕ ಮಾಡ್ತಪ್ಪ. ಇದು ಏನಾತು ಏನಿಲ್ಲ ಏನು ಮರ ಹಿಂಗೆ ಮಾಡ್ರೆ ಏನು ಮಾಡೋದು? ಎತ್ ತೆರಿಗೆಳ್ತ ಕ್ವಾಣ್ ಕೆರಿಗೆಳ್ತ ನಾಡಿ.
ಎಲ್ ಹೋದ್ನಿ ಯಾರಿಗ್ ಗೊತ್ತ? ರೀ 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 ಯಾರಿಗ್ ಗೊತ್ತ? ನಾನು ಒಂದ್ ಸಿಡಕ್ ಸಿಡಕ್ ಮಾಡಿದ್ನಿ, ಅದ್ರಾಗ ಎಲ್ ಹೋದ್ನೋ ಏನ್ ಮಾಡಿದ್ನೋ ಯಾರಿಗೊತ್ತ. ಎಲ್ರ ಹೊರಗ್ ಹೋದ್ನೋ ಯಾರಿಗೊತ್ತ. ಮತ್ ಇನ್ನು ಬ ಬರೋ ಮಟ ಇವನು ಸಂಚಾನ ಹಾದಿ ಕಾಯುದ್ ನಾನು. ನಾನು ಪಾಪ ಅವಂಗ ಸಿಡಕ್ ಸಿಡಕ್ ಮಾಡ್ಬಾರ್ದಿತ್ತ, ಆದ್ರ ನನ್ ಕಡೆನೂ ತಪ್ಪೈತಿ, ಏನೋ ನಂಗೆ ತಿಳಿಲಿಲ್ಲ ಮಾಡಿನಿ. ಆದ್ರ ನನಗ್ ಮೊಬೈಲ್ ಬೇಕಲ್ಲ, ಅದ್ರ ಸಂಬಂಧರ ನಾನು ಅವಂಕ ಒಂದ್ ಸ್ವಲ್ಪ ಏನ್ರ ಹೇಳ್ಬೇಕು, ರಂಬಿಸ್ತೇನೆ. ನಾವು ಮೊಬೈಲ್ ಬೇಕಂದ್ರ ರಂಬ್ಸಬೇಕಲ್ಲ. ಮ್ಯಾಗರ ಅದ ನನಗೆ ಒಂದ್ ಸ್ವಲ್ಪ ಹೋಗಿ ನೋಡ್ಬರ್ತೇನೆ ತಡಿ. ಇಲ್ಲಿ ಬಂದ್ ನಿಂತಾರ ಇವ್ರ. ಮೊದ್ಲ ನಾನು ಸಿಟ್ನ್ಯಾಗ ಒಂದ್ ತಡ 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 ಮಾತಾಡಿಬಿಟ್ನಿ, ಇವ್ರು ಸಿಟ್ಟಿಗೆ ಅದ್ ಇಲ್ಲಿ ಬಂದಾರ. ಮತ್ತ್ ಈಗ ನನಗೆ ಮೊಬೈಲ್ ಬೇಕಂದ್ರ ಇವ್ರಿಗೆ ನಾ ರಂಬ್ಸಬೇಕಾ ಆಕೇತಿ. ಮತ್ತ್ ರಂಬ್ಸಿದ್ರಷ್ಟ ನನಗೆ ಮೊಬೈಲ್ ಸಿಗ್ತೈತಿ, ಇಲ್ಲಾಂದ್ರೆ ಇವ್ರು ಮೊಬೈಲು ಕೊಡ್ಸಂಗಿಲ್ಲ, ನನ್ ಜೊತೆ ಮಾತಾಡೋಂಗಿಲ್ಲ. ಹೆಂಗಾರ ಮಾಡಿ ಇವ್ರನ್ನ ಈಗ ಮಾತಾಡಸ್ತಾನ ನೋಡು ಏನಂತಾರ. ರೀ ಇಲ್ಲಿ ನಿಂತಿರ್ಲ, ಒಂದ್ ಮಾತು ನನಗೆ ಹೇಳ್ಬೇಕಿಲ್ಲ ಮ್ಯಾಗ ಹೊಂಟೇನ ಅಂತ ಹೇಳಿ. ಕೆಳಗೆಲ್ಲ ಹುಡ್ಕ್ಯಾಡ ಬಂದಿನಿ ನಾನು, ಒಂದ್ ಸ್ವಲ್ಪ ಅರ್ಥ ಆಗಂಗಿಲ್ಲ ನಿಮ್ಗ.
ಏನಿಲ್ಲ
ಏನಿಲ್ಲ ಅಂತ ಯಾಕಂತೀರಿ? ನಾ ಸಿಟ್ಟಿಗೆ ಒದರಾಡಿದ್ನಿ, ಅದಕ್ಕೆ ಏನ್ರ ಬೇಜಾರೇನ್ರಿ ನಿಮ್ಗ?
ಏನಿಲ್ಲ ಸರಿ,
ರೀ
ಏನಿಲ್ಲ ಸರಿ ಅಂತ ಹೇಳ್ತನ.
ಹಂಗ್ಯಾಕ್ ಮಾಡತ್ತೀರಿ? ಕೆಳಗೆಲ್ಲ ಹುಡ್ಕ್ಯಾಡ ಬಂದಿನಿ ನಾ ನಿಮ್ಮನ್ನ, ಇಲ್ಲಿ ಮ್ಯಾಗ ಬಂದಿನಂತೆ ಒಂದ್ ಮಾತ್ರ ಹೇಳಬೇಕಲ್ಲ ನೀವು ನನಗ.
ಏನಿಲ್ಲ ಸರಿ, ಈಗ ಹೋಗ್ನಿ, ನಿನ್ ಕೆಲಸ ಏನೈತಿ ಮಾಡೋಗ್. ಏನಿಲ್ಲ ಹೋಗ್.
ನನ್ಗೇನ್ ಕೆಲ್ಸ ಇಲ್ರಿ, ನಿಮ್ ಜೊತೆ ಮಾತಾಡ್ಬೇಕಂತನ ಮ್ಯಾಗ ಬಂದಿನಿ ನಾನು.
ಬಂದ್ರ ಪ್ಲೇ ಸಿಡಕ್ ಪಿಡಕ್ ಮಾಡ್ತಿ ಮತ್ತೆ ನನ್ ಕೂಡ ನಿನ್ನ ಮಾತ.
ಮತ್ ನಾನು ಒಂದ್ ಸ್ವಲ್ಪ ಅರ್ಥ ಮಾಡ್ಕೊಂಡ್ರಿ, ಮದ್ವೆ ಆಗಿ ಎಷ್ಟ್ ವರ್ಷ ಆತ, ಹೆಂಡತಿಗೆ ಏನ್ ಬೇಕು ಏನ್ ಬೇಡ ಒಂದ್ ಸ್ವಲ್ಪ ಕೇಳ್ಬೇಕಲ್ಲ ನೀವು.
ಏನಾರ ಬೇಕಾಗಿದ್ ನಿನಗ ಅಂತದ?
ಏನ್ ಏನ್ ಬೇಕಂದ್ರ ಅದ್ರಿ, ನೀವ್ ಏನ್ರ ಹೇಳಿದ್ರ ತಪ್ಪ ತಿಳ್ಕೊತೀರಿ.
ಯಾಕೆ ತಪ್ಪು ತಿಳ್ಕೊಲ್ಲ ಅಂತ ಮಾತಿತ್ತಂದ್ರ ಹೇಳ್ಬಿಡ್ಲ.
ಅಂತ ದೊಡ್ಡದೇನ್ ಇಲ್ರಿ, ನನಗೂ ಬಾಳ ದಿನದಿಂದ ಒಂದ್ ಆಸೆ ಐತ್ರಿ. ಅದ ಏನಂದ್ರ ನನಗೊಂದು ಮೊಬೈಲ್ ಬೇಕಾಗಿತ್ರಿ.
ಹಾ ಮೊಬೈಲ ಎದಕ್ ನಿನಗೆ ಮೊಬೈಲ್?
ಮೊಬೈಲ್ ರೀ, ಎಲ್ಲಾರ ಕೈಯಾಗೂ ಮೊಬೈಲ್ ಅದಾವ, ನಿಮ್ ಕೈಯಾಗೂ ಒಂದ್ ಮೊಬೈಲ್ ಐತಿ. ನನಗ್ ಒಂದರ ದಿನ ನೀವು ನೋಡಕ್ ಕೊಡ್ತೀರ ನೀವು? ಹಾ, ಅವಾಗ ಫೋನ್ ಹಚ್ಕೊಡ್ತೇನೆ ಅಂದ್ರ ನಾನ ಹಚ್ಕೊಡ್ತೇನೆ ಮಾತಾಡಂತ್ರಿ ನೀವು. ಮುಂಜಾನೆ ಹೋದ್ರಿ ಅಂದ್ರ ಸಂಜೆಕ್ ಮನಿಗ್ ಬರ್ತೀರಿ ನೀವು. ಒಂದ್ ಸ್ವಲ್ಪ ನನ್ ಬಗ್ಗೆ ವಿಚಾರ ಮಾಡಿದ್ರಿ ನಾ ಯಾರಿಗೆ ಫೋನ್ ಹಚ್ತೇನ್ರಿ? ಬಿಟ್ರೆ ನಿಮಗ್ ಹಚ್ತೇನೆ, ಬಿಟ್ರೆ ಅವಾಗ ಫೋನ್ ಹಚ್ತೇನೆ ನಾನ. ಅದ್ ಫೋನ್ ಕೊಡ್ಸಕ್ ಹಂಗ್ಯಾಕ್ ಮಾಡತ್ತೀರಿ ನೀವು ನನ್ಗ?
ಇದು ಅದು ಹೋಗ್ಲಿ ಬಿಡು, ನಿನಗೇನ್ ಬೇಕಾಗಿತ್ತು? ಮೊಬೈಲ್ ಬೇಕಾಗಿತ್ತಲ್ಲ?
ಮೊಬೈಲ್ ಬೇಕ್ರಿ ನನ್.
ನೋಡು ನೋಡು ಹೋಗ,
ಏನ್ ನೋಡುದ್ರಿ? ನೋಡುದ್ ಗಿಡುದ್ ಏನ್ ಇಲ್ರಿ ನನಗ. ಮೊಬೈಲ್ ಬೇಕಂದ್ರ ಬೇಕ್ರಿ ನನಗ.
ನೋಡ್ ನೋಡ ಅದನ್ನ ನೋಡ್ಲಾಕ್ ಬರತ್ ಹೋಗ್ನಿ, ಕೆಲಸ ಮಾಡ.
ಬರೀ ಕೆಳ ಹೋಗುನ್ರಿ.
ಬರ್ತೀನಿ ನಡಿನ,
ಇಲ್ಯಾಕ ಇಲ್ಲಿ ನಿಂತ ಏನ್ ಮಾಡಿರೋದ್ರಿ ನೀವು?
ಬರ್ತೀನಿ ನಡಿನ. ನಮ್ ದೋಸ್ತ್ ಫೋನ್ ಹಚ್ಚ ಅವ್ನ ಕೂಡ ಒಂದ್ ಸ್ವಲ್ಪ ಮಾತಾಡಿ ಬರ್ತೀನಿ ನಡಿ.
ದೋಸ್ತನ್ ಜೋಡಿ ಮಾತಾಡಕ್ಕೆಲ್ಲ ನಿಮಗ್ ಫೋನ್ ಬೇಕ. ನನಗೊಂದ್ ಫೋನ್ ಕೊಡ್ಬೇಕ ಕೊಡ್ಸ್ಬೇಕ ಅನ್ಸಲ್ಲ ನಿಮಗ?
ಏ ನೋಡುನ್ ಹೋಗ, ಯಾಕೆ ಸುಮ್ಕ ಜೀವ ಇರ್ಲಾಗತ್ತಿ? ಬರೇ ಒಂದ್ ಫೋನಿನ ಸಂಬಂಧ ಇಟ್ಟು ತಲೆ ಕೆಡ್ಸ್ಕೊಂದಿಲ್ಲ, ಹೋಗ್ ನೀ ಈಗ.
ಮೊಬೈಲ್ ಬೇಕಂದ್ರ ಬೇಕ್ ನೋಡ್ರಿ ನಾನು.
ಹಾ ಆತ ಹೋಗ. ಮೊಬೈಲ್ ತಲ್ಯಾಗ ತೊಗೊಂಡತಿ ಅದು ಮೊಬೈಲ್. ಅಲ್ಲ ಇವ್ನು ಅಡ್ಡಿ ನಾನಾ ಮೊಬೈಲ್ ತಗೋಬೇಕಾದ್ರ ರಾಮಾಯಣ ಹಿಡ್ದು ಒತ್ತ ಇದೊಂದು ಮೊಬೈಲ್ ಬೇಡ ಐತಿ, ಹ್ಯಾಂಗ ಮಾಡ್ಬೇಕು ನಾ? ಇರ್ಲವ ಅಂತವ್ರೆ ಅವ್ನು ಸಾಣದ್ರ ಯಾಕೋಲ ಸುಮ್ ತಂದು ಕೊಟ್ರ ಮತ್ತ ಅದೊಂದು ಹಾದಿನೇ ಬೇರೆ ಹಿಡ್ದೈತಿ. ಆತು ಅವ್ರ ಅಣ್ಣಾಗ ಒಂದು ಮಾತು ಕೇಳ್ಬೇಕು, ಕೇಳ್ಕಿಸಿಂದ ಕೊಂಡಿಸ್ಕೊಟ್ರ ಆತಳ. ಮೊಬೈಲ್ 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 ಅಂತ ಹೇಳ್ಕಿಸಿಂದ ಎಲ್ಲಿ ಕನಸು ಕಾಣತ್ತೇನೋ, ಒಳ್ಳೆ ಮೊಬೈಲ್ ತಲೆಯಾಗ ಗುಂಗಿ ಒಳಗೆ ಹಾಕೊಂಡ್ ಹಾಕೊಂಡೈತಿ, ನಮ್ಮದು ತಲೆ ಕೆಡಿಸಿಟ್ಟೈತಿ. ಅವ್ರ ಅಣ್ಣಗೆ ಫೋನ್ ಹಚ್ಕಿಸಿಂದ ಮೊಬೈಲ್ ಕೊಂಡಿಸ್ಕೊಟ್ನಿ ಅಂದ್ರೆ ಸುಮ್ಮ ಅವ್ನ ಕೂಡ ನಕ್ಕೋತ್ ಕಲ್ಕೋತ್ ಸಂಸಾರ ಮಾಡ್ಬೋದು. ಈಕಿ ನಕ್ಕೋತ್ ಕಲ್ಕೋತ್ ಸಂಸಾರ ಮಾಡ್ಬೇಕಾದ್ರೆ ಅದು ಮೊಬೈಲ್ ಕೊಂಡಿಸ್ಕೊಡ್ಬೇಕು. ಹೆಂಡ್ತಿ ನಕ್ಕೋತಿದ್ರನ ನನಗೂ ಖುಷಿ ಇಲ್ಲ. ಅವ್ರ ಅಣ್ಣಗೆ ಫೋನ್ ಹಚ್ಚಿ ಕರೆಸಿರತ್ತ. ಹಲೋ ರೀ ಬೀಗ್ರ, ಒಂದು ಸ್ವಲ್ಪ ಮನೆ ಕಡೆ ಬಂದು ಹೋರ್ಲ. ಏ ಏನಿಲ್ಲ ರೀ, ಅಟ ಗಾಬರಿ ಅಲ್ಲತ್ತೀರಿ, ಅಂಥದ್ದೇನು ಗಾಬರಿ ಆಗುವಂಥದ್ದು ಏನಿಲ್ಲ ರೀ, ಸುಮ್ ಬಂದು ಹೋಗ್ರಿ. ಆಯ್ತು ಆಯ್ತು ಅದು ಬರ್ರಿ ಇಲ್ರ. ಹಾಂ
ಫೋನ್ ಹಚ್ಚಾನು ಮಾವ, ಅರ್ಜೆಂಟ್ಲೇ ಬಾ ಅಂದ. ಮತ್ತೇನ್ರಿ ಹೋಳ್ಗೆ ಇದು ಆಗೈತೆ ತಯಾರು ಮಾಡ್ಯಾನ ಮತ್ತೆ ಹೋಳ್ಗೆ ಅದು? ಹೂ ನೋಡಿ ನೋಡಿ ಏನಾಗೈತು. ಯಾಕೆ ಅವಸು ಬಾ ಅಂದಾನು? ಇಲ್ಲ ಇರ್ಬೇಕು ಮತ್ತವ. ಹ್ಞೂ ನಮಸ್ಕಾರ ರೀ.
ನಮಸ್ಕಾರ ನಮಸ್ಕಾರ.
ಏನಾಯ್ತು ಹೊರಗೆ?
ಏನಿಲ್ಲ ರೀ, ಸುಮ್ ನಿಂತೀನಿ ರೀ.
ಸುಮ್ಮನಿತ್ತಾರೆ ಏನೋ ಫೋನ್ ಮಾಡಿ ಬಾ ಅಂದ್ರಿ,
ಹಾಂ ರೀ, ಹೌದ್ರಿ, ಒಂದು ಸ್ವಲ್ಪ ಕೆಲಸ ಇತ್ತು ಅದಕ್ಕೆ ಬಾ ಅಂತ ಹೇಳಿನ್ರಿ.
ಏನ್ ಕೆಲಸ ರೀ?
ಏನು ಹೇಳೋದಾಡ್ರಿ, ನಮ್ದು ಗಂಡ ಹೆಂಡ್ತಿದ ನಾವು ಜೀವನದಾಗ ಒಟ್ಟ ನೆಮ್ಮದಿ ಅನ್ನೋದೇ ಇಲ್ಲ.
ಯಾಕೆ ಏನಾಯ್ತು ಅಂತದ್ ಏನಾಗೈತ್ರಿ?
ನಾನು ಏನು ಕೇಳ್ತೀರಿ, ಹೋಗಿ ನಿಮ್ಮ ತಂಗಿನ ಕೇಳ್ರಿ.
ತಂಗಿರಿ?
ಹಾಂ ರೀ, ಒಳಗದಾಳ ನೋಡ್ರಿ, ಕೇಳೋಗ್ರಿ.
ತಂಗಿ ಎಲ್ಲ ಹೇಳ್ರಿ? ಏನಾಗೈತಿ?
ಸಾಕು ಸಾಕಾಗೈತಳ್ರಿ, ಹೋಗ್ರಿ ನನಗೆ.
ಏನಾಗಿ ಆಗಿರಪ್ಪ ಎಂತದ?
ಬೀಗ್ರ ಒಂದ್ ತಲ್ಯಾಗ ಹಾಕೊಂಡ್ರ ಅಂದ್ರ ಬರೀ ಅದನ್ನ ಬಡಬಡಿಸ್ತಾಳ.
ಹಾಂ ನಮ್ಮ ತಂಗಿ ಹಂಗೇನಿಲ್ಲ.
ನಿಮಗ ಅಟ್ಟ ಖಾತ್ರಿ ನಿಮ್ ತಂಗಿ ಮೇಲೆ ಇತ್ತಂದ್ರ ಒಂದಿಟ್ಟು ತಿಳಿಸಿ ಬುದ್ಧಿ ಹೇಳಿ ಹೋಗ್ರಿ.
ಬರ್ರಿ ಕೇಳ, ಬರ್ರಿ ತಂಗಿನ, ಬರ್ರಿ ಬರ್ರಿ ಕೇಳ. ಏ ನೀವು ಬರ್ರಿ, ಏನ್ ಮಾಡಿದ್ರಿ ನೀವು? ಯಾವ ಪೂಜಕ್ಕ? ಏ ತಂಗಿ
ಅದ ಬರೀ ಬರ್ತಾಳ ಕೇಳಿ ಹೋಕ್ಕ
ಸಿಟ್ಟು ಮಾಡ್ಕೋಬೇಡ್ರಿ ನೀವು. ಕುಂಡ್ರಿ ಕುಂಡ್ರಿ.
ಕುಂಡ್ರಿ.
ತಂಗಿ
ಅಣ್ಣ ಯಾವಾಗ ಬಂದಿ ನೀನ?
ಈಗ ಬನ್ನಿವ.
ಒಂದ್ ಮಾತನು ನನಗೆ ಹೇಳಿಲ್ಲ. ಮತ್ತ ಇವ್ರು ನನಗ್ ಒಂದ್ ಮಾತನ್ನು ಹೇಳಿಲ್ಲ ನಿಮ್ಮ ಅಣ್ಣ ಬರ್ತಾನಂತ ಹೇಳಿ. ಮತ್ ಏನ್ ಅಚಾನಕ್ ಆಗಿ ಬಂದಿ?
ಈ ಏನ್ ಹಂಗೇನಿಲ್ವಾ, ಏನೋ ಮಾಮಾರು ಸ್ವಲ್ಪ ಏನೋ ಕೆಲ್ಸ ಐತಿ ಬಾ ಅಂದ್ರ ಅದಕ್ಕೆ ಬನ್ನಿವ.
ಯಾಕ್ರಿ ನೀವಾರ ಒಂದ್ ಮಾತ್ ಹೇಳ್ಬೇಕಿಲ್ರಿ ಅಣ್ಣ ಬರ್ತಾನಂತ ಹೇಳಿ.
ಹೇಳೋದು ಹೇಳ್ತಾನೋ, ಮೊದಲು ನೀರು ತಂದು ಕೊಡೋ.
ಆಯ್ತು ಕುಂದ್ರ ಅಣ್ಣ, ನೀರ್ ತಗೊಂಬರ್ತೇನೆ.
ಆತ ಆತ ಹೋಗ.
ನಿಮ್ಗೆ ಇಲ್ಲಿ ಯಾಕೆ ಕರ್ಸಿನ ಗೊತ್ತೇನ್ರಿ?
ಎದಕ್ಕೆ ರೀ?
ನಿಮ್ಮ ತಂಗಿ ಬರೀ ಮೊಬೈಲ್ ಬೇಡಿ ಒಂದು ಸೌನ ನನ್ನ ತಲೆ ರೌ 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 ಒಟ್ಟು ಭಾಳ ತಲೆ ಬೇಸರ ಮಾಡಿಟ್ಟಾಳ್ರಿ.
ಎದ್ರ ಮೊಬೈಲ್ ಸಂಬಂಧ್ರೆ ಒಂದು ನೋಡಿ ಸಾಮಾನು ಕೊಡಿಸ್ಬಿಡ್ಲೆ.
ಹಾಂ, ಮೊಬೈಲ್ ಸಂಬಂಧ ರೀ. ನೋಡ್ರಿ, ನಿಮ್ಮ ಮಾತು ಹೇಳ್ರ, ಇನ್ನೂ ತನ ಆದರೂ ನಮ್ಮ ಮನ್ಯಾಗ ಯಾರಿಗೂ ಮೊಬೈಲ್ ನಾ ಹೆಣ್ಮಕ್ಳಿಗೆ ಕೊಂಡಿಸ್ಕೊಟ್ಟಿಲ್ಲ.
ಹಾಂ ರೀ.
ನಮ್ಮ ತಂಗಿಗೆ ಆಗಲಿ, ನಮ್ಮ ಅವ್ವಾರ ಅಂತೇಳಿ ಆಗಲಿ, ಯಾರಂತೇಳಿ ನಮ್ಮ ಮೊಬೈಲ್ ಒಟ್ಟ ಇಲ್ರಿ ನಮ್ಮ ಮನ್ಯಾಗ.
ಹಾಂ
ಹೆಣ್ಮಕ್ಳು ಅಂತೇಳಿ ಮೊಬೈಲ್ ಇಲ್ರಿ ನಮ್ಮ ಮನ್ಯಾಗ.
ಹ್ಞೂ
ನೀವು ಒಂದು ವೇಳೆ ಕೊಂಡಿಸಿ ಕೊಡು ಅನ್ಲತ್ತೀರ್ನು, ಅದು ನಿಮ್ಮ ತಂಗಿಗೆ ಕೇಳ್ಕೋ ಜವಾಬ್ದಾರಿ ನಿಮ್ದು ರೀ.
ಹಿಂಗತ್ರೆ ಆತ ನೋಡಿ ಹೇಳ್ತಾನೆ ತಂಗಿ ಹೇಳ್ತಾನೆ ನೋಡ್ರಿ.
ಹಾಂ ರೀ.
ಹಾಂ ರೀ.
ಆಯ್ತು.
ಏನ ಮಾತಾಡತಿ ಅಣ್ಣ? ತಗೋ ಅಣ್ಣ.
ಏನಿಲ್ವಾ, ಏನಿಲ್ಲ. ಇವ ತಂಗಿ ಸ್ವಲ್ಪ ನಿನ್ ಜೋಡಿ ಒಂದೆರಡು ಮಾತು ಮಾತಾಡ್ಬೇಕಾಗಿತ್ತು, ಸ್ವಲ್ಪ ಹೊರ ಹೋಗೋಣ.
ಅದ ಏನ್ ಮಾತಂತ ಗೊತ್ತಾಗ್ಲಿಲ್ಲ ಅಣ್ಣ.
ಬಾ, ಅಲ್ಲೇ ಹೇಳ್ತಾನೆ ಬಾನಿ ಬಾಯ್.
ಬಾ ಅಣ್ಣ.
ನಾ ಸ್ವಲ್ಪ ಹೋಗಿರ್ತೇನೆ.
ಹಾಂ.
ಬಾಯ್ ಬಾ ಬಾ. ಹ್ಮ್ ಬಾ ತಂಗಿ ಬಾ. ಏನು ಕತಿವ ಇದು? ಹ್ಮ್
ಅಲ್ಲಣ್ಣ, ಮತ್ತ ಏನ ಮಾತಾಡ್ತೀನಿ ಅಂದಿ, ಎದ್ರ ಬಗ್ಗೆ ಅಂತ ಹೇಳಿ ನನಗ್ ಗೊತ್ತಾಗ್ಲಿಲ್ಲ.
ಏನಿಲ್ವ, ಮತ್ತು ಮಾಮಾರಿಗೇನೋ ನೀ ಫೋನ್ ಬೇಕತ್ತ ಅಂದ್ಯತ್ಲ
ಮೊಬೈಲ್ ಬೇಕಾಗಿದ್ದ ಮತ್ ಇವಂಗೂ ಅಣ್ಣಗೂ ಹೇಳಿದ್ನಿವ, ಮತ್ ಒಂದ್ ಮಾತನು ನನಗ್ ಕರ್ಸಿದ್ ಹೇಳಿಲ್ಲ. ಮತ್ತ ನನಗಂತ್ರು ಮೊಬೈಲ್ ಬೇಕಾ, ಅಣ್ಣನ ಜೊತೆ ಅಂತೂ ಮಾತಾಡ್ತೇನೆ. ಅಣ್ಣ ಮೊಬೈಲ್ ಬೇಕಂದಿದ್ದ ನಾ ಅವ್ರಿಗೆ ಖರೇನ ಐತಿ.
ಹೋವ
ಮತ್ ಮೊಬೈಲ್ ನನಗ್ ಬೇಕಂತ ನಾ ಹೇಳೇನಿ. ಇವಾಗಾದ್ರೂ ನಾ ಹೇಳಾತೇನಿ ಮೊಬೈಲ್ ನನಗ್ ಕೊಡ್ಸ ಅಂತ ನಾ ಹೇಳಾತೇನಿ. ಮತ್ ಹಂಗ ಹೇಳಿ ನೀನ ಕರ್ದಾರ ಅಂತೇಳಿ ನನಗ್ ಗೊತ್ತಿದ್ದಿದ್ದಿಲ್ಲ. ನನಗೂ ಮೊಬೈಲ್ ಬೇಕಾ ಅಣ್ಣ?
ಅಲ್ವಾ, ಮೊಬೈಲ್ ತಂದು ಏನು ಮಾಡ್ತೀನಿ?
ಅಂತದ್ ಏನಿಲ್ಲ ಅಣ್ಣ, ಅವ್ರ ಮುಂಜಾನೆ ಹೋದ್ರ ಸಂಜಿಕ್ ಮನಿಗ್ ಬರ್ತಾರ. ಆ ಮೊಬೈಲ್ದಾಗ ನಾನಾರ ಏನ್ ಮಾಡ್ಲಿ, ನನಗರ ಏನ್ ತಿಳಿತೈತಿ ಅದ್ರ ಒಳಗ? ಹಂಗಂತೇಳಿ ಮೊಬೈಲ್ದಾಗ ಅಂತದ್ ಏನಿಲ್ಲ ಅಣ್ಣ. ಮೊಬೈಲ್ ಬೇಕಂದಿದ್ದ ಹಠ ಮಾಡಿದ ನಾ ಖರೇನ ಐತಿ. ಆದ್ರ ಅಣ್ಣ ಎಂದು ನಮ್ಮ ಮನೆ ಮನಿತನ ಮರ್ಯಾದೆ ಕಳಿಯುವಂತ ಕೆಲ್ಸ ನಾ ಮಾಡೋಂಗಿಲ್ಲ. ಆದ್ರ ನನಗ್ ಮೊಬೈಲ್ ಬೇಕಾ ಅಣ್ಣ?
ಏನಪ್ಪ, ನಮ್ಮ ತಂಗಿ ಒಂದು ಸೌಂಡ್ ಮೊಬೈಲ್ ಬೇಕು ಬೇಕಂತ ಹಠ ಹಿಡ್ದಾಳ. ಮತ್ತು ಅವ ಒಂದು ಮಾತು ಅಂದ್ಬಿಡಕ್ಕೆ ಅಣ್ಣ, ನಾನು ನಿಮ್ಮ ಮನೆತನದ ಒಟ್ಟ ಕಿಮ್ಮತ್ತು ಹಾಳು ಮಾಡೋದು ಅಂದಾಳ್ ಕರೆ. ಮತ್ತು ಅಟ್ಟೆಲ್ಲ ಇದ್ರು ನಮ್ಮ ಮಾವ ಯಾಕೆ ಮೊಬೈಲ್ ಕೊಡ್ಸವಲ್ಲ? ಇಲ್ಲ, ಆದರೂ ಒಂದು ಮಾತು ಮಾವಗ ಹೇಳತ್ತ. ಯಾವ ತಂಗಿ ಬಾ, ಈಗ ಈಗ ನಾ ಎಲ್ಲ ಹೇಳ್ತಂತ ಮಾವ. ಬಾ ಬಾ.
ಹ್ಮ್ ನಡಿ ಅಣ್ಣ.
ಹ್ಞೂ ಯಾವ ತಂಗಿ, ಈಗ ನಾ ಎಲ್ಲ ಹೇಳ್ತಂತ ಮಾಮಾಗ, ನೀವು ಮತ್ತೆ ಸ್ವಲ್ಪ ಹೋಗುವ, ನಾ ಹೇಳ್ತ ಮಾಮ.
ಹ್ಞೂ ಅಣ್ಣ. ಹ್ಮ್
ಹಾಂ
ಏನಾಯ್ತು ರೀ ಬೀಗ್ರ?
ಏನಿಲ್ರಿ, ಮೊಬೈಲ್ ಕೊಟ್ಬಿಡ್ರಿ.
ಹ್ಞೂ ನೋಡ್ರಿ ಬೀಗ್ರ, ಮೊಬೈಲ್ ಕೊಂಡಿಸ್ಕೊಡೋದು ನಂದೇನು ದೊಡ್ಡದಾಗದಲ್ಲ.
ಹಾಂ
ಮೊಬೈಲ್ ಕೊಂಡಿಸ್ಕೊಡ್ತಾನ ಅಂಥದ್ದು ಏನಾರೇ ಮುಂದೆ ಮೊಬೈಲ್ ನೀ ಕೊಂಡಿಸ್ಕೊಟ್ಟು ನೀನೇ ಹಿಂಗೆ ಮಾಡ್ಕೊಂಡಿಪ್ಪ ಅಂತೇಳಿ ನನಗೆ ಏನಾರೇ ಅಂದ್ರಿ ಅಂದ್ರೆ ಅದಕ್ಕೆ ನಾ ಹಿಂದೆ ಸರಿ ಮಗ ಅಲ್ಲ. ಈಗ ಒಂದು ಮಾತು ಹೇಳಾಕತ್ತೆ ನಿಮಗೆ, ಮೊಬೈಲ್ ಕೊಂಡಿಸ್ಕೊಡ್ತಾನ ಇವತ್ತಂದ್ರೆ ಇವತ್ತೇ ತಂದು ಕೊಡ್ತಾನ.
ಹಾಂ ಹ್ಞೂ ಹಾಂ ಹಾಂ
ಅದು ಏನೇ ಬಂದ್ರೂ ನಿಮ್ಮ ಜವಾಬ್ದಾರಿನ.
ಏ ಬಿಡ್ರಿ ನೀವು, ಅದ್ರ ಬಗ್ಗೆ ಒಟ್ಟ ಕಾಳಜಿ ಬಿಡ್ರಿ ನೀವು.
ಹಂಗಾದ್ರೆ ಆಯ್ತಾರ ಕೊಂಡಿಸ್ಕೊಡ್ತಾನ.
ಹಾಂ ಆಟ್ ಮಾಡ್ರಿ, ಸುಳ್ಳು ಆಟ್ ಮಾಡ್ರಿ. ನಾವು ನಾ ಇಲ್ಲಿ ಬರೋದು ಇಟ್ಟೆಲ್ಲ ಹೇಳೋದು ಸುಳ್ಳು ಎದಕ್ಕೆ ಆಕೈತೆ ಅದು?
ಆಯ್ತು ಆಯ್ತು ಆಯ್ತು.
ಹಾಂ ರೀ, ಆಟ್ ಮಾಡ್ರಿ. ಹಾಂ.